ಕೂಡ ಆಗ್ತಾ ಇದೆ. ಸೊ ಈ ಒಂದು 5 ವರ್ಷದಲ್ಲಿ ತಾವು ಏನೆಲ್ಲ ಮಾಡ್ಕೊಂಡ್ಕೊಂಡಿದ್ದೀರಿ ಸರ್?
ಕಳೆದ 5 ವರ್ಷದಿಂದ ಬೆಂಗಳೂರಿನ ಜನರ, ದಕ್ಷಿಣದ ಜನರನ್ನು ಸೇವೆ ಮಾಡುವಂಥ ಅವಕಾಶ ಜನನೇ ಕಲ್ಪಿಸಿದರು. ಮತ್ತೊಮ್ಮೆ ಇನ್ನು 5 ವರ್ಷಗಳ ಕಾಲ ಆಶೀರ್ವಾದ ಮಾಡಿದ್ದಾರೆ ಸೇವೆ ಮಾಡಲಿಕ್ಕೆ. ಕಳೆದ 5 ವರ್ಷದಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಫ್ರೀ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಎಷ್ಟೋ ಜನ ಬಡವರಿಗೆ ನಮ್ಮ ಆಫೀಸಲ್ಲಿ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಮೌಲ್ಯದ ಉಚಿತ ಔಷಧಿಗಳನ್ನು ಕೊಟ್ಟಿದ್ದೀವಿ. ಪ್ರಧಾನಮಂತ್ರಿಗಳ ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು, ಜನೌಷಧಿ ಕೇಂದ್ರದ ಯೋಜನೆ ಇರ್ಬೋದು, ಇದನ್ನು ಲಕ್ಷಾಂತರ ಜನಕ್ಕೆ ಅದನ್ನು ಮನೆ ಮುಟ್ಟಿಸೋವಂಥ ಕೆಲಸ ಮಾಡಿದ್ದೀವಿ. ಯಾವುದೇ ಸಂಕಷ್ಟ ಇದ್ದಾಗ 24/7 ನಮ್ಮ ಆಫೀಸಿಗೆ ಬಂದು ಸಂಪರ್ಕ ಮಾಡುವಂಥ ಒಂದು ವ್ಯವಸ್ಥೆ ಜನಕ್ಕೆ ನಾವು ಕಲ್ಪಿಸಿದ್ವಿ. ಬರುವಂಥ ದಿವಸಗಳಲ್ಲಿ ಈ ವ್ಯವಸ್ಥೆ ಇದೇ ರೀತಿ ಮುಂದುವರಿಯುತ್ತೆ. ಇನ್ನಷ್ಟು ವಿನಮ್ರತೆಯಿಂದ, ಇನ್ನಷ್ಟು ಪ್ರಾಮಾಣಿಕತೆಯಿಂದ, ಇನ್ನಷ್ಟು ತಗ್ಗಿ ಬಗ್ಗಿ, ಇನ್ನಷ್ಟು ಹಾರ್ಡ್ ವರ್ಕ್ ಮಾಡಿ ನಮ್ಮ ಕ್ಷೇತ್ರದ ಜನನ ನಾವು ಅವರ ವಿಶ್ವಾಸವನ್ನು ಮತ್ತೆ ಕಟ್ಟಿಸ್ಕೊಳ್ತೇವೆ. ಅವರ ಆಶೀರ್ವಾದಕ್ಕೆ ಸದಾ ಚಿರಋಣಿಯಾಗಿರ್ತೇವೆ. ಇವತ್ತು ಆಫೀಸ್ನ ಪುನರಾರಂಭ ಮಾಡಿದ್ದೀವಿ. ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದರಿಂದ 2-3 ತಿಂಗಳು ಆಫೀಸ್ ಕ್ಲೋಸ್ ಆಗಿತ್ತು. ಇವತ್ತು ಮತ್ತೆ ಸಂಸದರ ಕಚೇರಿ ಓಪನ್ ಆಗಿದೆ. ಜನ ಮತ್ತೆ ಇಲ್ಲಿ ಬರಬೇಕು. ಅವ್ರದ್ದು ಯಾವುದೇ ಕುಂದುಕೊರತೆಗಳು, ಸಮಸ್ಯೆಗಳು ಏನೇ ಇತ್ತು ಅಂದ್ರೂ ಜನ ಇಲ್ಲಿ ಬಂದು ಭೇಟಿ ಮಾಡಬೇಕು ಅಂತ ಜನರಲ್ಲಿ ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ.
ಸರ್, ಜನರಿಗೊಂದು ಗೊಂದಲ ಉಂಟಾಗಿದೆ. ಅಂದ್ರೆ ಕಳೆದ ಬಾರಿ ಆದರೆ ಮೋದಿ ಅವ್ರ ಸ್ವಂತ ಬಲ ಇತ್ತು, ಏನ್ ಬೇಕಾದ್ರೂ ಮಾಡೋರು. ಆದರೆ ಇವಾಗ ಸಮ್ಮಿಶ್ರದಿಂದ ಎಲ್ಲೋ ಅಭಿವೃದ್ಧಿ ಕೆಲಸ ಕುಂಠಿತ ಆಗುತ್ತಾ ಅಂತ
ಯಾವ ಕಾರಣಕ್ಕೂ ಯಾವುದೇ ರೀತಿ ಇದ್ರ ಬಗ್ಗೆ ಟೆನ್ಷನ್ನೇ ಬೇಕಾಗಿಲ್ಲ. ಹೋದ 2 ವರ್ಷ 2 ಸತಿಯ ಸರ್ಕಾರಗಳು ಎಷ್ಟು ಅಭಿವೃದ್ಧಿ ಮಾಡಿತ್ತೋ ಅದಕ್ಕಿಂತ ದೊಡ್ಡ ಅಭಿವೃದ್ಧಿ ಬರುವ 5 ವರ್ಷದಲ್ಲಿ ದೇಶದಲ್ಲಾಗತ್ತೆ.
ಬಹು ಲಕ್ಷಾವತಾರ ಅಂತಗಳಿಂದ ಗೆದ್ದಿದ್ದಾರೆ. ಕಚೇರಿ ಕೂಡ ಉದ್ಘಾಟನೆ ಆಗ್ತಿದೆ, ಹೇಳಕ್ ಬಯಸ್ತೀರಾ ಸರ್?
ಹೆಸರು ಹೇಳಿದಾಗೆ ಇವರು tejasvi surya, ತೇಜಸ್ಸುಳ್ಳ ಅಂತ ಸೂರ್ಯ, ಸೂರ್ಯ ಅಂದ್ರೆ ಬೆಳಕು, ಬೆಳಕು ಅಂದ್ರೆ ಚೈತನ್ಯ. ಹಾಗಾಗಿ ಇಡೀ ಬೆಂಗಳೂರು ದಕ್ಷಿಣ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತದಲ್ಲಿ ಪ್ರಕಾಶಮಾನಗೊಳಿಸಿರ್ತಕ್ಕಂಥ ಒಬ್ಬ ಸಂಸದ ಇದ್ದಾರೆ ಅಂದರೆ ಅದು ನಮ್ಮ ಹೆಮ್ಮೆಯ tejasvi surya. ಹಾಗಾಗಿ ಅವ್ರಿಗೆ ಮುಂದೆ ಬಹಳ ಉಜ್ವಲವಾದ ಭವಿಷ್ಯ ಇದೆ. ಭಾರತ ದೇಶದಲ್ಲಿ ಅನೇಕ ಅವರ ಕನಸಿದೆ, ಆ ಕನಸು ನನಸು ಮಾಡುವಂಥ ಶಕ್ತಿನೂ ಇದೆ. ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ನರೇಂದ್ರ ಮೋದಿ ಅವರು ಹೇಗೆ ಒಂದು ಒಳ್ಳೆಯ ಹೆಸರು ಮಾಡಿ ಒಂದು ಉನ್ನತ ಸ್ಥಾನಕ್ಕೆ ಹೋದರೂ ಹಾಗೆ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಒಳ್ಳೆಯ ಅಧಿಕಾರವನ್ನು ಪಡೆದು ಇಡೀ ನಾಡಿನ ಜನತೆಗೆ, ವಿಶೇಷವಾಗಿ ಬಡ ಜನರಿಗೆ ಒಂದು ಶಕ್ತಿಯಾಗಿ ಬರ್ತಾರೆ ಅಂತ ನಾನು ಆಶಿಸ್ತೇನೆ. ದೇವರು ಒಳ್ಳೇದು ಮಾಡಲಿ.
ನಮ್ಮ ಯುವ ನಾಯಕರು, ನಮ್ಮ ಸಂಸದರಾದ tejasvi surya ಅವರು ಇವತ್ತು ಕಚೇರಿಯ ಉದ್ಘಾಟನೆ ಸಮಾರಂಭಕ್ಕೆ ನಾವೆಲ್ಲ ಬಸವನಗುಡಿಯಿಂದ ಎಲ್ಲರೂ ಬಂದಿದ್ವಿ. ನಮ್ಮ ಬಸವನಗುಡಿ ಎಲ್ಲ ಕಾರ್ಯಕರ್ತರ ಪರವಾಗಿ ನಾವು ಶುಭಾಶಯಗಳನ್ನು ಕೋರ್ತೀವಿ. ಅವರಿಗೆ ಮುಂದೆ ಇನ್ನೂ ಒಳ್ಳೆಯದಾಗಲಿ, ಅವರ ಕಚೇರಿಗೂ ಎಲ್ಲರಿಗೂ ಅವರಿಗೆ ಶುಭಾಶಯಗಳನ್ನು ನಮ್ಮೆಲ್ಲರ ಪರವಾಗಿ ನಾವು ಕೋರ್ತಾ ಇದ್ದೀವಿ.
ನಮ್ಮ ಬಸವನಗುಡಿಯ ಕಾರ್ಯಕರ್ತರಿಂದ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಲೀಡನ್ನು ಕೊಟ್ಟು ಅವರಿಗೆ ನಮ್ಮ ತೇಜಸ್ವಿನಿ ಸೂರ್ಯರವರನ್ನು ವಿಜೃಂಭಣೆಯಿಂದ ವಿಜಯಗೊಳಿಸಲಿದ್ದೇವೆ. ಹಾಗಾಗಿ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ಕಾರ. ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಸದಸ್ಯರಾದಂಥ ಶ್ರೀ ತೇಜಸ್ವಿ ಸೂರ್ಯ ಅವರು ಎರಡನೇ ಬಾರಿಗೆ ಬೆಂಗಳೂರು ದಕ್ಷಿಣದಲ್ಲಿ 2,78,000 ಭಾರಿ ಬಹುಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಇವತ್ತು ಅವರ ಕಚೇರಿಯ ಪೂಜೆಯನ್ನು ನಡೆಸ್ತಾ ಇದ್ದಾರೆ. ನಾವೆಲ್ಲ ಇವತ್ತು ಬೆಂಗಳೂರು ದಕ್ಷಿಣ ಕಾರ್ಯಕರ್ತರು, ಶಾಸಕರು, ಮಹಾನಗರ ಪಾಲಿಕೆ ಸದಸ್ಯರು, ಎಲ್ಲ ಮತದಾರರೆಲ್ಲ ಬಂದು ಅವರಿಗೆ ಶುಭವನ್ನು ಕೋರಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಅವರಿಗೆ ದೇವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ, ಹೋರಾಟವನ್ನು ಮಾಡಲಿ, ಜನಪರ ಹೋರಾಟವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ.
ಇದೊಂದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ತುಂಬ ಟಫು ಟಫು ಅಂತ ಇಡೀ ರಾಜ್ಯ ಮಾತಾಡ್ತಾ ಇತ್ತು ಬ್ಯಾಂಗ್ಳೂರು ಸೌತ್ ಬಗ್ಗೆ. ಏನೇ ಆದರೂ ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿರೋದು ಟಫು ಅನ್ನೋದು ನಮಗೆ ಬಂದಿರಲಿಲ್ಲ, ಆಪೋಸಿಟ್ ಅವ್ರಿಗೆ ಬಂದಿತ್ತು ಅಷ್ಟೇ. ಯಾಕಂದರೆ ಅವ್ರು ಕೆಲಸ ಮಾಡಿದ್ದಾರೆ, ಬ್ಯಾಂಗ್ಳೂರು ಸೌತಲ್ಲಿ ಬಹಳ ಕೆಲಸ ಮಾಡಿದ್ದಾರೆ. ಆ ಕೆಲಸನ ಗುರುತಿಸಿ ಜನ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಇವತ್ತು ಅವ್ರದ್ದು ನೂತನ ಕಚೇರಿ ಓಪನ್ ಮಾಡಿದ್ದಾರೆ. ಇಲ್ಲಿ ಸದಾಕಾಲ ಯಾರೇ ಒಬ್ಬರು ಬಂದರೂ ಸಹ ಅವ್ರಿಗೆ ಯಾವ ಕೆಲಸದ ಮೇಲೆ ಬಂದಿರ್ತಾರೆ ಆ ಕೆಲಸ ಈಸಿಯಾಗಿ ಮಾಡಿಕೊಡ್ತಾರೆ, ಸದಾಕಾಲ ನಮಗೆ ಸಿಗ್ತಾರೆ. ಅದರಿಂದ ಈ ಆಫೀಸ್ ಓಪನ್ ಮಾಡಿದ್ದಾರೆ. ಇಷ್ಟು ವರ್ಷಗಳ ಕಾಲನೂ ತುಂಬಾ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಇನ್ನು ಮುಂದೆನೂ ಅದೇ ಥರ ಜನಗಳ ಮಧ್ಯೆ ಇದ್ದು ನಮ್ಮ MP ಆದಂಥ ತೇಜಸ್ವಿ ಸೂರ್ಯ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.